ವಾಸ್ತು ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಕೇಂದ್ರ ಸರ್ಕಾರಕ್ಕೆ, ಉಗ್ರರಿಗೆ ಅವಕಾಶ ನೀಡಿದ ಕೇಂದ್ರ ಸರ್ಕಾರಕ್ಕೆ, ಜನಸಾಮಾನ್ಯರನ್ನು ಕಾಪಾಡುವಲ್ಲಿ ವೈಫಲ್ಯವಾದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರಕ್ಷಣೆ ನೀಡಿ, ರಕ್ಷಣೆ ನೀಡಿ, ರಕ್ಷಣೆ ನೀಡಿ, ರಕ್ಷಣೆ ನೀಡಿ, ರಕ್ಷಣೆ ನೀಡಿ, ರಕ್ಷಣೆ ನೀಡಿ. ಬೇಕೇ ಬೇಕು, ಬೇಕೇ ಬೇಕು. ಜನರನ್ನು ಕಾಪಾಡದ ಕೇಂದ್ರ ಸರ್ಕಾರಕ್ಕೆ, ಉಗ್ರ ದಾಳಿಯನ್ನು ಉಗ್ರರ ದಾಳಿಗೆ ವೈಫಲ್ಯವಾದ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಕೇಂದ್ರ ಸರ್ಕಾರದ ರಾಜೀನಾಮೆ ನೀಡಲೇಬೇಕು. ಕೇಂದ್ರ ಸರ್ಕಾರ ಗೃಹ ಮಂತ್ರಿ ರಾಜೀನಾಮೆ ನೀಡಲೇಬೇಕು.
ಜೈ ಭೀಮ್. ಈ ಒಂದು ದಲಿತ ವಿದ್ಯಾರ್ಥಿ ಪರಿಷತ್ತಿಗೆ ಒಂದು ಜಿಲ್ಲಾ ಘಟಕದ ವತಿಯಿಂದ ಇಂದು ಕಾಶ್ಮೀರದಲ್ಲಿ ನಡೆದಂಥ ಉಗ್ರರ ದಾಳಿಯನ್ನು ವಿರೋಧಿಸಿ, ಕೇಂದ್ರ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ ಇಂದು ದಲಿತ ವಿದ್ಯಾರ್ಥಿ ಪರಿಷತ್ ಒಂದು ಹೋರಾಟವನ್ನು ಜಿಲ್ಲಾಧಿಕಾರಿ ಮುಖಾಂತರವಾಗಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ನೀಡಲು ಇಲ್ಲಿ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ಈ ಒಂದು ಹೋರಾಟಕ್ಕೆ ಬಂದಂಥ ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ಈಗ ಈ ದಲಿತ ವಿದ್ಯಾರ್ಥಿ ಪರಿಷತ್ತಿನ ವತಿಯಿಂದ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆಗೆ ತಮ್ಮೆಲ್ಲ ಮಾಧ್ಯಮ ಮಿತ್ರರು ಕೂಡ ಸ್ವಾಗತವನ್ನು ಕೋರ್ತಾ, ಈಗ ಈ ಒಂದು ಪ್ರತಿಭಟನೆ ಉದ್ದೇಶಿಸಿ ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು ಅಕ್ಷಯ್ ಕುಮಾರ್ ಅಲ್ಚಮನಿ ಅವರು ಮಾತಾಡ್ತಾರೆ.
ಇವತ್ತು ವಿಜಯಪುರ ನಗರದ ಏನು ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯ ಇದೆ, ಅದರ ಸಭಾಂಗಣದ ಒಂದು ಮುಂಗಡೆ ನಾವು ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಆತ್ಮೀಯ ಸಹೋದರಿಗೂ ಮಾಧ್ಯಮ ಮಿತ್ರರಿಗೂ ಜೈ ಭೀಮ್ ನಮನಗಳನ್ನು ಹೇಳ್ತೇನೆ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಯಾವುದೇ ಒಬ್ಬ ಪ್ರಭಾವಶಾಲಿ ವ್ಯಕ್ತಿಯ ಒಂದು ಪರವಾಗಿಲ್ಲ, ಯಾವುದೋ ಒಂದು ಬೇರೆ ವಿಚಾರವಾಗಿ ಇವತ್ತು ನಾವು ಮಾಡ್ತಾ ಇಲ್ಲ. ಮಾಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ನಮ್ಮ ದೇಶದ ಒಂದು ರಕ್ಷಣೆಯ ಹಿತಾಸಕ್ತಿಗಾಗಿ ಇವತ್ತು ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಪ್ಪ ಅಂತಂದರೆ ಇವತ್ತು ನಮ್ಮ ದೇಶದ ಜನರಿಗೆ ಇವತ್ತು ಸುರಕ್ಷತೆ ಇಲ್ಲ. ಈ ಒಂದು ಸುರಕ್ಷತೆ ಕೊಡುವಂಥ ಸರ್ಕಾರಗಳು ಇವತ್ತು ವೈಫಲ್ಯದ ಕಾರಣಕ್ಕಾಗಿ ಇವತ್ತು ಕೈ ಚೆಲ್ಲುವಂಥ ಒಂದು ವಿಚಾರವಾಗಿ ನಾವಿವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. Jammu_Kashmir ದಲ್ಲಿ ಏನು ನಿನ್ನೆ ಘಟನೆ ನಡೆದಿದೆ, ಆ ಘಟನೆಯನ್ನು ಇಡೀ ಪ್ರಪಂಚವೇ ಇವತ್ತು ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಆದರೆ ನಮ್ಮ ದೇಶದ ಒಂದು ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಧುರೀಣರಾಗಿರ್ಬೋದು, ಯಾರೂ ಕೂಡ ಈ ಒಂದು ಘಟನೆಯನ್ನು ಇವತ್ತು ಖಂಡಿಸುವಲ್ಲಿ ವಿಫಲವಾಗಿದೆ ಅಂತೇಳಿ ನಾವು ಈ ಒಂದು ಮನವಿ ಮುಖಾಂತರ ಈ ಹೋರಾಟವನ್ನು ಆಗ್ರಹಿಸ್ತಾ ಇದ್ದೇವೆ. ಇವತ್ತು ನಿಜವಾಗಿಯೂ ನಮ್ಮ ದೇಶ ಇವತ್ತು ಸುರಕ್ಷಿತವಾಗಿ ಇರಬೇಕು, ಇಲ್ಲಿ ಇರ್ತಕ್ಕಂಥ ಜನರು ಇವತ್ತು ಸಮನ್ವಯತೆಯಾಗಿ ಬಾಳಬೇಕು, ಶಾಂತಿಯುತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕಪ್ಪ ಅಂತಂದ್ರೆ ನಮ್ಮ ದೇಶದ ಇವತ್ತು ಗೃಹ ಇಲಾಖೆ ಆಗಿರ್ಬೋದು, ರಕ್ಷಣಾ ಇಲಾಖೆ ಆಗಿರ್ಬೋದು, ಇವರ ಒಂದು ಕಾನೂನಿನ ಚೌಕಟ್ಟಿನ ಒಂದು ಪ್ರತಿಫಲವಾಗಿ ನಾವು ಇವತ್ತು ರಕ್ಷಣೆಯನ್ನು ಪಡಿಬೇಕಾಗಿರ್ತಕ್ಕಂಥದ್ದು. ಆದರೆ ಇವತ್ತು ಈ ಕೇಂದ್ರ ಸರ್ಕಾರಗಳಾಗಿರ್ಬೋದು, ಇವತ್ತು ಗೃಹ ಇಲಾಖೆ ಆಗಿರ್ಬೋದು, ಇವತ್ತು ಇವೆಲ್ಲವೂ ಕೂಡ ಇವತ್ತು ವಿಫಲವಾಗಿದೆ. ಇವತ್ತು ನಿರ್ದಾಕ್ಷಿಣ್ಯವಿಲ್ಲದೆ ಇವತ್ತು ಬೇರೆ ದೇಶದ ವಿಗ್ರಹ ಆಗಿರ್ಬೋದು, ದರೋಡೆಕೋರ ಆಗಿರ್ಬೋದು, ಈ ದೇಶದ ವ್ಯಕ್ತಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಹಗಲುಗಾಡಿನಲ್ಲಿ ಇವತ್ತು ಗುಂಡು ಹಾರಿಸುವ ಮುಖಾಂತರ ಇವತ್ತು ಇವತ್ತು ನಮ್ಮ ದೇಶಕ್ಕೆ ಏನು ಇವತ್ತು ದಾಳಿಯನ್ನು ಮಾಡ್ತಾ ಇದ್ದಾರೆ, ಈ ದೇಶವನ್ನು ಒಂದು ಅಧೋ ಸ್ಥಿತಿಗೆ ತಳ್ತಾ ಇದ್ದಾರೆ. ಇದನ್ನು ವಿರುದ್ಧವಾಗಿ ನಾವು ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಈ ದೇಶದ ಪ್ರಧಾನಮಂತ್ರಿಗಳು ಎಚ್ಚೆತ್ತುಕೊಂಡು ಈ ಒಂದು ಉಗ್ರರನ್ನ ಸೆದೆಬಡಿಯುವಲ್ಲಿ ನೀವು ಇವತ್ತೇನು ವೈಫಲ್ಯವನ್ನು ಮಾಡಿದ್ದೀರಿ, ವೈಫಲ್ಯರಾಗಿದ್ದೀರಿ, ಇದನ್ನು ಈ ದೇಶ ಯಾವತ್ತೂ ಕೂಡ ಮರೆಯೋದಿಲ್ಲ. ಇದೇ ಎರಡು ಮೂರು ವರ್ಷದ ಹಿಂದ್ಗಡೆ ಪುಲ್ವಾಮಾದಲ್ಲಿ ನಲವತ್ತೆರಡು ಯೋಧರ ಮೇಲೆ ಇವತ್ತು ಗುಂಡು ಹಾರಿಸುವ ಮೂಲಕ, ಬಾಂಬ್ ಇಡುವುದರ ಮೂಲಕ ಇವತ್ತು ನಲವತ್ತೇಳರ ದೇಶವನ್ನ ಯೋಧರ ಇವತ್ತು ಈ ದೇಶವನ್ನೇ ಮರೆತು ಹೋಗುವಂತ ಒಂದು ಪರಿಸ್ಥಿತಿಗೆ ನಮ್ಮ ದೇಶ ಇವತ್ತು ಸಾಗಿತ್ತು. ಆದ್ರೂ ಕೂಡ ಆ ಒಂದು ಯೋಧರಿಗೆ ಇವತ್ತು ನ್ಯಾಯ ಕೊಡುವಲ್ಲಿ ಈ ಒಂದು ಸರ್ಕಾರ ವಿಫಲವಾಗಿದೆ. ಅವಾಗೂ ಕೂಡ ನೀವು ಹೇಳಿದ್ರಿ, ಈ ದೇಶಕ್ಕೆ ಪ್ರಮಾಣವನ್ನು ಕೊಟ್ಟಿದ್ರಿ, ಯಾರು ನಾ ನಲವತ್ತೆರಡು ಯೋಧರು ಇವತ್ತು ಮೃತಪಟ್ಟಿದ್ರು ಪುಲ್ವಾಮಾದಲ್ಲಿ, ಅವರಿಗೂ ಕೂಡ ನ್ಯಾಯ ಕೊಡುವಲ್ಲಿ ನೀವು ವಿಫಲರಾಗಿದ್ದೀರಿ. ಇವತ್ತು ಕೂಡ Jammu_Kashmir ದಲ್ಲಿ ಸಾಮಾನ್ಯ ಜನರಿಗೂ ಕೂಡ ಇವತ್ತು ಉಗ್ರರು ದಾಳಿ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಇವತ್ತು ಕೇಂದ್ರ ಗೃಹ ಇಲಾಖೆ, ರಕ್ಷಣಾ ಇಲಾಖೆ, ಗೃಹ ಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಿ? ಈ ದೇಶದ ಸುರಕ್ಷತೆಗೆ ನೀವೇನು ಕಾನೂನನ್ನು ತಂದಿದ್ದೀರಿ? ಯಾವ ಕಾನೂನನ್ನ, ಯಾವ ಕಾನೂನಿನ ಅಡಿಯಲ್ಲಿ ನೀವು ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ? ದೇಶದ ಜನಸಂಖ್ಯೆಯ ಇವತ್ತು ಉತ್ತರ ಕೊಡಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಡೀ ದೇಶ ಇವತ್ತು ಅಧೋಗತಿಗೆ ಸಾಗ್ತಾ ಇದೆ. ಇವತ್ತು ಸಾಮಾನ್ಯ ಜನರಲ್ಲಿ ಭಯ ಹುಟ್ಟಿಸುವಂತ ಒಂದು ವಾತಾವರಣ ನಿರ್ಮಾಣವಾಗಿದೆ. ಅದಕ್ಕಾಗಿ ಇವತ್ತಿನ ಕೇಂದ್ರ ಗೃಹ ಸಚಿವರಿಗೆ, ಪ್ರಧಾನಮಂತ್ರಿಗಳಿಗೆ ಈ ಒಂದು ಸಾಮಾನ್ಯ ಮನವಿ ಕೊಡುವ ಮೂಲಕ ಯುವಕರು ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ನೀವೇನಾದರೂ ಕಾನೂನಿನ ಚೌಕಟ್ಟಿನಲ್ಲಿ ಇವತ್ತು ರಕ್ಷಣೆ ನೀಡದೆ ಹೋದಂತ ಪರಿಸ್ಥಿತಿ ನಿರ್ಮಾಣವಾಗುವಂತ.
ಬದುಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉಗ್ರರ ದಾಳಿಯನ್ನು ಮೃತಪಟ್ಟ ಕುಟುಂಬಕ್ಕೆ ಸರ್ಕಾರವು ಒಂದು ಕೋಟಿ ಪರಿಹಾರ, ಕೇಂದ್ರ ಸರ್ಕಾರವು ಒಂದು ಕೋಟಿ ಪರಿಹಾರ ನೀಡಬೇಕು. ದೇಶದ ಜನರ ಹಿತಾಸಕ್ತಿಯನ್ನು ಕಾಪಾಡಬೇಕು. ಬೇಕಾದ ಕೇಂದ್ರ ಸರ್ಕಾರವು ಇದರ ವೈಫಲ್ಯವನ್ನು ಕೂಡ ಎದ್ದು ಕಾಣುತ್ತದೆ. ಉಗ್ರ ದಾಳಿ ಮೃತಪಟ್ಟ ಜನರಿಗೆ ರಕ್ಷಣೆ ನೀಡಬೇಕು. ಅದೇ ರೀತಿಯಾಗಿ ಭಯಭೀತರಾದ ದೇಶದ ಜನರಿಗೆ ಕೂಡ ಕಾನೂನು ಸುವ್ಯವಸ್ಥೆ ಭದ್ರತೆ ನೀಡಬೇಕು. ಈ ಅನಾಹುತ ವೈಫಲ್ಯಕ್ಕೆ ಕಾರಣವಾದ ರಕ್ಷಣಾ ಸಚಿವರು, ಗೃಹ ಸಚಿವರು ರಾಜೀನಾಮೆ ನೀಡಬೇಕು ಎಂದು ದಲಿತ ವಿದ್ಯಾರ್ಥಿ ಪರಿಷತ್ತು ಈ ಮುಖಾಂತರ ಆಗ್ರಹಿಸುತ್ತದೆ.
Jammu_Kashmir ದಲ್ಲಿ ನಡೆದಂಥ ಉಗ್ರರ ದಾಳಿಯನ್ನು ವಿರೋಧಿಸಿ ಕೇಂದ್ರ ಸರ್ಕಾರ ಏನು ವಿಫಲವಾಗಿದೆ, ಅದರ ವಿರುದ್ಧವಾಗಿ ಇಂದು ನಾವು ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಏನು ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಮನವಿ ಮಾಡ್ತಾ ಇದ್ದೇವೆ. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ದೇಶ ಐತಿಹಾಸಿಕ ಪ್ರವಾಸಿಗ ತಾಣವಾಗಿರುವ ಜಮ್ಮು ಕಾಶ್ಮೀರಕ್ಕೆ ಪ್ರಪಂಚದ ಮೂಲೆ ಮೂಲೆಗಳ ಜನರು ಆಗಮಿಸ್ತಾ ಇದ್ದಾರೆ. ಹೆಸರುವಾಸಿರುವ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿಯನ್ನು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ.